ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಭಾನುವಾರ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದ ವಿದ್ಯಾರ್ಥಿಗಳು ಅಸ್ವಸ್ಥರಾಗಲು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕಾರಣ ಹಾಗೂ ಮೂಲ ಸೌಲಭ್ಯ ಕಲ್ಪಿಸಬೇಕು ಅಂತ ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಮಾನ್ವಿಯಲ್ಲಿ ಪ್ರತಿಭಟನೆ ನಡೆಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಶಾಸಕರ ಭವನದ ಮುಂದೆ karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿ ಕೇಂದ್ರ ಸ್ಥಾನದಲ್ಲಿ ವಾರ್ಡನ್ ಇಲ್ಲದಿರುವುದೇ ಮೂಲ ಕಾರಣ ಎಂದು ಆಗ್ರಹಿಸಿದರು. ವಿದ್ಯಾರ್ಥಿಗಳು ಅಸ್ವಸ್ಥರಾದರೂ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಚಿಕಿತ್ಸೆ ಕೊಡಿಸಲು ಮುಂದಾಗಿಲ್ಲ. ಆದರೆ ದಲಿತ ಸಂಘರ್ಷ ವಿದ್ಯಾರ್ಥಿಗಳ ಚಿಕಿತ್ಸೆಗಾಗಿ ಸಹಕಾರ ನೀಡಿದ್ದಾರೆ. ಮಾನ್ವಿ ಬಾಲಕಿಯರ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳು ಅಸ್ವಸ್ಥರಾದರೂ ಅಂದು ತಾಲೂಕು ಅಧಿಕಾರಿ ವಿಜಯಕುಮಾರ್ ಹಾಗೂ ವಾರ್ಡನ್ ಪಾರ್ವತಿ ಅವರು ಕೇಂದ್ರ ಸ್ಥಾನದಲ್ಲಿ ಇರಲಿಲ್ಲ. ತಮಗ್ಯಾರು ಕೇಳುತ್ತಾರೆಂದು ಊರಿಗೆ ಹೋಗಿದ್ದರಿಂದ ವಿದ್ಯಾರ್ಥಿಗಳು ಅಸ್ವಸ್ಥರಾಗಲು ಮೂಲ ಕಾರಣವಾಗಿದೆ. ಹೀಗಾಗಿ ತಾಲೂಕು ಅಧಿಕಾರಿ ಮತ್ತು ವಾರ್ಡನ್ ಪಾರ್ವತಿಯನ್ನ ಅಮಾನತು ಮಾಡುವಂತೆ ಆಗ್ರಹಿಸಿದರು. ಡಿಸೆಂಬರ್ ಹದಿನೆಂಟರಂದು ತಾಲೂಕು ಅಧಿಕಾರಿ ವಿಜಯಕುಮಾರ್ ವಾರ್ಡನ್ ಪಾರ್ವತಿಯವರನ್ನ ಅಮಾನತು ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು.
ವಿದ್ಯಾರ್ಥಿನಿಯರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ, ಬಾಲಕಿಯರ ವಸತಿ ನಿಲಯದಲ್ಲಿ ಮೂವತ್ತೊಂದು ವಿದ್ಯಾರ್ಥಿನಿಯರು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲೆ ಆಗಲಿಕ್ಕೆ ಕಾರಣರಾಗಿರ್ತಕ್ಕಂಥ ಅಧಿಕಾರಿಗಳಿಗೆ, ನಿಲಯದ ಮೇಲ್ವಿಚಾರಕಿ ಆಗಿರ್ತಕ್ಕಂಥ ಪಾರ್ವತಿಯವರನ್ನು ಸೇವೆಯಿಂದ ಅಮಾನತು ಮಾಡಲೇಬೇಕು. ತಾಲೂಕಾ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಇವರನ್ನು ಸೇವೆಯಿಂದ ಅಮಾನತು ಮಾಡಲೇಬೇಕು. ಕಳೆದ ಹತ್ತು ದಿನಗಳಾದರೂ ಕೂಡ ಇಲ್ಲಿವರೆಗೆ ಕ್ರಮ ಕೈಗೊಳ್ಳದೆ ಇರತಕ್ಕಂಥ ಉಪನಿರ್ದೇಶಕರ ನಿರ್ಲಕ್ಷ್ಯ ಧೋರಣೆಯಿಂದ ಅವರನ್ನು ಸೇವೆಯಿಂದ ಅಮಾನತು ಮಾಡಲೇಬೇಕು. ವಿದ್ಯಾರ್ಥಿಗಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸದೇ ಇರತಕ್ಕಂಥ ಅಧಿಕಾರಿಗಳಿಗೆ, ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲೇಬೇಕು. karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ.
ಪರಶುರಾಮರವರು ಈ ಒಂದು ಘಟನೆಯನ್ನು, ಅಂದರೆ ಫಾತಿಮಾ ನಗರದಲ್ಲಿರ್ತಕ್ಕಂಥ ವಸತಿ ನಿಲಯದಲ್ಲಿ ಏನಾಗಿರತಕ್ಕಂಥ ಅನಾಹುತ, ಮಕ್ಕಳಿಗೇನು ತೊಂದರೆ ಆಗಿದೆ, ಏನು ವಿಷಪೂರಿತ ಆಹಾರದ ಸೇವೆಯಿಂದ ಇಲ್ಲಿ ಆಗಿರ್ತಕ್ಕಂಥ ಈ ಮೇಲ್ ಜ ಮೇಲ್ಜವಾಬ್ದಾರಿಯನ್ನು ವಹಿಸ್ ವಹಿಸಿರ್ತಕ್ಕಂಥ ಮಾನ್ಯ ಮೇಲ್ವಿಚಾರಕರು ಕೂಡಲೇ ಅವ್ರನ್ನ ಅಮಾನತು ಮಾಡಬೇಕು. ಇಲ್ಲಿ ತಕ್ಷಣ ಕಾಣಿಸ್ತದ ಅವರು ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋ ಬಗ್ಗೆ. ಹಾಗಾಗಿ ಹಾಗಾಗಿ ಅವ್ರ ಮೇಲೆ ಕ್ರಮ ತಗೊಳ್ಕೊಳ್ಳೋಂಥ ನಾವು ಒತ್ತಾಯಿಸುತ್ತಾ ಈ ಒಂದು ಮಾಧ್ಯಮದ ಮೂಲಕ ತಮ್ಮ ಗಮನಕ್ಕೆ ತರುತ್ತೇವೆ ಅಂತೇಳಿ ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ.
ರಾಜ್ಯ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಘಟನಾ ಸಂಚಾಲಕರಾದ ಚನ್ನಬಸವ ಮಾಡಿಗಿರಿ ಅಂತೇಳಿ ಮಾತಾಡ್ತಿರೋದು. ಈ ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ಮೂವತ್ತೊಂದು ವಿದ್ಯಾರ್ಥಿಗಳು ವಿಷಪೂರಿತ ಆಹಾರ ಸೇವಿಸಿ ಅಸ್ತವ್ಯಸ್ತಗೊಂಡಿದ್ದು, ಅವರಿಗೆ ಯಾವುದೇ ಥರದ ಒಂದು ಇಲ್ಲಿಯವರೆಗೂ ವಾರ್ಡನ್ ಆಗಿರ್ಬೋದು, ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ಬೋದು, ತುಂಬ ನಿರ್ಲಕ್ಷ್ಯ ತೋರಿ ಮಕ್ಕಳಿಗೆ ಅಧೋಗತಿ ಆಗೋಂಥ ಸ್ಥಿತಿ ತಂದೊಡ್ಡಿದ್ದಾರೆ. ಆದ ಕಾರಣ ಈಗ ಸದರಿ ಹಾಸ್ಟೆಲನ್ನು ಮುಚ್ಚಿ ಸದರಿ ಹಾಸ್ಟೆಲಿಗೆ ಬೀಗ ಬಡಿದ ಜಡಿದಂಥ ಸಂದೇಶವನ್ನು ನಾವು ಕಾಣ್ತಾ ಇದ್ದೇವೆ. ಈಗಾಗಲೇ ಇದರ ಅರ್ಥ ಸಮಾಜ ಕಲ್ಯಾಣ ಅಧಿಕಾರಿಗಳ ನಿರ್ಲಕ್ಷ್ಯ, ವಾರ್ಡನ್ ಅವರ ನಿರ್ಲಕ್ಷ್ಯ ಅಂತೇಳಿ ಕೇಸಿ ನಾವು ಈ ಮುಖಾಂತರ ಹೇಳ ಹೇಳೋಕ್ಕೆ ಇಷ್ಟಪಡ್ತೇನೆ. ಆದಾಗಿ ಕೂಡ ಸಮಾಜ ಕಲ್ಯಾಣ ಅಧಿಕಾರಿಗಳು ಈ ವಿಷಯವನ್ನು ಆಧರಿಸಿ ಅಮಾನತುಗೊಳಿಸಬೇಕೆಂದು ಈ ಪತ್ರಿಕೆ ಮುಖಾಂತರ ನಾನು ಹೇಳ್ಕೊಳ್ಳುತ್ತೇನೆ.
ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಪಟ್ಟಣದಲ್ಲಿರ್ತಕ್ಕಂಥ ಫಾತಿಮಾ ನಗರದಲ್ಲಿ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯದಲ್ಲಿ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಧ್ಯಾಹ್ನ ಊಟದ ವೇಳೆಯಲ್ಲಿ ವಿದ್ಯಾರ್ಥಿಗಳು ಊಟವನ್ನು ಸೇವಿಸಿದಾಗ ಅವರಿಗೆ ವಿಷಪೂರಿತ ಆಹಾರ ಸೇವನೆ ಮಾಡಿರೋದ್ರಿಂದ ಹೊಟ್ಟೆ ನೋವು, ತಲೆ ಸುತ್ತುವಿಕೆ, ಮೂರ್ಛೆ, ಜ್ವರ ಈ ರೀತಿ ಸಿಂಪ್ಟಮ್ಸ್ಗಳು ಕಂಡಾಗ ವಿದ್ಯಾರ್ಥಿನಿಯರು ಹೊಸ ಅಡಿಗೆ ಸಿಬ್ಬಂದಿಯವರಿಗೆ ನಮಗೆ ಈ ರೀತಿ ಆರೋಗ್ಯದಲ್ಲಿ ಏರುಪೇರಾಗಿದೆ, ನಮ್ಮನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂದರೂ ಕೂಡ ಸಂಪೂರ್ಣ ನಿರ್ಲಕ್ಷ್ಯ ತೋರಿದ್ದಾರೆ. ಇದನ್ನು ವಿಷಯ ವಾರ್ಡನ್ ಅವರಿಗೆ ತಿಳಿಸ್ಲಿಕ್ಕೆ ಹೋದಾಗ ವಾರ್ಡನ್ ಅವರಿಗೆ ಫೋನ್ ಮುಖಾಂತರ ಮಾತಾಡಿದರೆ, ಇಲ್ಲ ನಾನೇನು ಮಾಡಲಿ, ನಾನು ಊರಲ್ಲಿ ಇಲ್ಲ, ನಾ ನಿಮ್ಮದೆಲ್ಲ ಸಾಕಾಗ್ಬಿಟ್ಟದ, ದಿನ ಒಂದಿಲ್ಲ ಒಂದು ಸಮಸ್ಯೆಗಳನ್ನು ಹೇಳ್ತಾನೆ ಇದ್ದೀರಾ ಅಂತೇಳಿ ಕೇಸಿ ಸಂಪೂರ್ಣ ಬೇಜವಾಬ್ದಾರಿಯನ್ನು ವಹಿಸಿದ್ದಾರೆ. ನಿಲಯದ ಮೇಲ್ವಿಚಾರಕ್ಕೆ ಆಗಿರ್ತಕ್ಕಂಥ ಪಾರ್ವತಿ ಮೇಡಮ್ ಅವರು ಅವರು ಯಾವುದೇ ಮೇಲಧಿಕಾರಿಗಳ ಅನುಮತಿ ಪಡೆದೆ ಅನಧಿಕೃತವಾಗಿ ಕೇಂದ್ರ ಸ್ಥಾನವನ್ನು ಬಿಟ್ಟು ಗೈರಾಜರಾಗಿರ್ತಾರೆ. ಈ ರೀತಿ ಸಂಪೂರ್ಣ ನಿರ್ಲಕ್ಷ್ಯ ತೋರಿದ್ದಾರೆ. ಇದಾದ ನಂತರ ತಾಲೂಕು ಆಫೀಸರ್ಗಳಿಗೆ ಫೋನ್ ಮಾಡಿದ್ರೆ ಅವರು ಕೂಡ ಇಲ್ಲಿ ಕೇಂದ್ರ ಸ್ಥಾನದಲ್ಲಿಲ್ಲ, ಅವರು ಗುಲ್ಬರ್ಗದಿಂದ ಬರ್ತಾರೆ. ಇವತ್ತಿನವರೆಗೂ ಅವರು ಮೂರು ಎರಡು ತಿಂಗಳ ಗತಿಸಿದ್ರು ಕೂಡ ಮಾನ್ವಿ ಕೇಂದ್ರ ಸ್ಥಾನದಲ್ಲಿ ಅವರು ವಸತಿ ಇಲ್ಲ, ಅವರು ಗುಲ್ಬರ್ಗಲಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ಅವ್ರಿಗೆ ಫೋನ್ ಮಾಡಿದ್ರೆ ಅವರು ಫೋನ್ ಪಿಕ್ ಮಾಡಲ್ಲ. ಆಮೇಲೆ ಉಪನಿರ್ದೇಶಕರಿಗೆ ಫೋನ್ ಮಾಡಿದಾಗ ಅವರು ಕನ್ ಅಟೆಂಡ್ ಮಾಡಿ ಇಲ್ಲ ಏನಾಗಿದೆ ಅಂತ ಕೇಳಿದಾಗ ನಮ್ಮ ಸಂಘಟನೆಯವರೇ ಅವತ್ತು ಯಾರು ವಾರ್ಡನ್ ಬರಲಿಲ್ಲ, ಅಡುಗೆಯವರು ಅಡುಗೆ ಸಿಬ್ಬಂದಿಯನ್ನು ಹೊರತುಪಡಿಸಿದ್ರೆ ಬೇರೆ ಯಾರೂ ಇಲ್ಲ. ನಾವು ಸಂಘಟನೆಯವರು ಹೋಗಿ ಆ ಮಕ್ಕಳನ್ನ ಎತ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡೀವಿ. ಅದಾದ ನಂತರ ಹೈಯರ್ ಟ್ರೀಟ್ಮೆಂಟ್ಗೆ ಅಂತೇಳಿ ಎರಡು ವಿದ್ಯಾರ್ಥಿಯನ್ನು ರಿಮ್ಸ್ ರಾಯಚೂರಿಗೆ ರೆಫರ್ ಮಾಡ್ತಾರೆ. ಅಲ್ಲಿಂದ ಆ್ಯಂಬುಲೆನ್ಸ್ನಲ್ಲಿ ತೊಗೊಂಡು ಹೋಗ್ತೀವಿ. ಅದಾದಮೇಲೆ ರಿಮ್ಸ್ ಡೀನ್ ಆಗಿರ್ತಕ್ಕಂಥ ರಮೇಶ್ ಬಾಬು ಸರ್ ಅವರಿಗೆ ಕನ್ಸಲ್ಟ್ ಮಾಡಿ ಮಾಹಿತಿ ಕೊಟ್ಟಾಗ, ಸರ್ ಈ ರೀತಿ ನಮ್ಮ ಹಾಸ್ಪಿಟಲ್ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಫುಡ್ ಪಾಯ್ಸನ್ ಆಗಿದೆ, ಸೀರಿಯಸ್ ಇಶ್ಯೂ ಆಗಿದೆ ಅಂತಂದಾಗ ಭಾಳ ಅಲರ್ಟ್ ಆಗಿ ಅವರು ಟ್ರೀಟ್ಮೆಂಟ್ಗೆ ಏನು ಕ್ರಮ ಕೈಗೊಳ್ಬೇಕು ಅದೆಲ್ಲ ಮಾಡಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಮಾನ್ಯ ಮುಖ್ಯ ನಿರ್ವ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಸತಿ ನಿಲಯವನ್ನು ಮರುದಿನ ಭೇಟಿ ಮಾಡ್ತಾರೆ. ಆ ಭೇಟಿ ಮಾಡಿದಂಥ ದಿನದಲ್ಲಿ ಆ ಹತ್ತಕ್ಕೆ ಹತ್ತನೇ ತಾರೀಕಿಗೆ ಹದಿನೆಂಟು ವಿದ್ಯಾರ್ಥಿಗಳಾದರೆ ಮರುದಿನ ಎಂಟು ವಿದ್ಯಾರ್ಥಿಗಳು, ಆಮೇಲೆ ಅದು ಐದು ವಿದ್ಯಾರ್ಥಿಗಳು, ಒಟ್ಟು ಮೂವತ್ತೊಂದು ವಿದ್ಯಾರ್ಥಿಗಳು. ಅದರಲ್ಲಿ ಸೀರಿಯಸ್ ಅಂತೇಳಿ ಕೇಸಿ ರಿಮ್ಸ್ಗೆ ಮೂರು ವಿದ್ಯಾರ್ಥಿಗಳು ದಾಖಲಾಗ್ತಾರೆ. ಇಷ್ಟು ದೊಡ್ಡ ಪ್ರಮಾಣದ ತಪ್ಪು ಆಗಿದ್ದರೂ ಕೂಡ, ನಿರ್ಲಕ್ಷ್ಯ ತೋರಿದ್ರು ಕೂಡ ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳ ಮೇಲೆ ಕ್ರಮ ಆಗಿಲ್ಲ. ಅದು ಮತ್ತು ಡಿ ಗ್ರೂಪ್ ಎಂಪ್ಲಾಯ್ ಮತ್ತು ಔಟ್ಸೋರ್ಸ್ ಅವರನ್ನು ಮಾತ್ರ ಶಿಸ್ತು ಕ್ರಮ ತೆಗೆದುಕೊಂಡಿದ್ದಾರೆ. ಇದು ಬಹಳ ನಿರ್ಲಕ್ಷ್ಯ ಧೋರಣೆ ಇದು. ನಾವು ಅವ್ರನ್ನ ಸಮರ್ಥಿಸ್ಕೊಳ್ಳೋದೇ ಇಲ್ಲ. ಆದರೂ ಕೂಡ ಅದ್ರ ಜೊತೆಯಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ವಾರ್ಡನ್ ಅವರು ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಆಹಾರ ಧಾನ್ಯಗಳನ್ನು ವಿತರಿಸೋದಿಲ್ಲ, ತಾಜಾ ಆಹಾರ ತರಕಾರಿ ಪದಾರ್ಥಗಳನ್ನು ಕೊಡೋದಿಲ್ಲ. ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಮೂರು ಕೆ ಜಿ ಟೊಮೊಟೊ, ಮೂರು ಕೆ ಜಿ ಉಳ್ಳಾಗಡ್ಡೆ, ಎರಡು ಕೆ ಜಿ ಮೆಣಸಿನಕಾಯಿ, ಅರ್ಧ ಕೆ ಜಿ ಸೌತೆಕಾಯಿ ಈ ರೀತಿ ತರಕಾರಿ ವಿತರಿಸಿದರೆ, ಎರಡು ಕೆ ಜಿ ಬೇಳೆ ವಿತರಿಸಿದರೆ ಯಾವ ಕ್ವಾಲಿಟಿ ಫುಡ್ಡನ್ನು ನಾವು ವಿದ್ಯಾರ್ಥಿಗಳು ಕೊಡ್ಲಿಕ್ಕೆ ಸಾಧ್ಯ ಅಂತ ಸರಿಯಾದ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಆಹಾರ ಧಾನ್ಯಗಳು ವಿತರಿಸದೇ ಇರತಕ್ಕಂಥದ್ದು, ತಾಜಾ ಆಹಾರ ತರಕಾರಿ ಪದಾರ್ಥಗಳನ್ನು ವಿತರಿಸದೇ ಇರತಕ್ಕಂಥದ್ದು ಇದು ಮೂಲ ಕಾರಣ ಆಗಿರ್ತದೆ. ಹಾಗಾಗಿ ಇಲ್ಲಿ ಮೊದಲನೇದಾಗಿ ಫಸ್ಟ್ ವಾರ್ಡನ್ ಅವರ ಸಂಪೂರ್ಣ ನಿರ್ಲಕ್ಷ್ಯ, ಬೇಜವಾಬ್ದಾರಿ. ಇಲ್ಲಿ ಮತ್ತೆ ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಎಸ್ ಸಿ ವಿದ್ಯಾರ್ಥಿಗಳು ಇದ್ದಾರೆ ಈ ವಸತಿ ನಿಲಯದಲ್ಲಿ. ಎಸ್ ಸಿ ವಿದ್ಯಾರ್ಥಿಗಳು ಇರುವುದರಿಂದ ಇವರಿಗೆ ಸಂಪೂರ್ಣ ನಿರ್ಲಕ್ಷ್ಯ. ಯಾಕಂತಂದರೆ ವಾರ್ಡನ್ ಅವರು ಮೇಲಧಿಕಾರಿ, ತಾಲೂಕು ಆಫೀಸರ್ ಮೇಲಧಿಕಾರಿ, ಜಿಲ್ಲಾ ಸಮಾಜ ಕಲ್ಯಾಣ ಅವರು ಮೇಲಧಿಕಾರಿಗಳು. ಹೀಗಾಗಿ ಎಸ್ ಸಿ ವಿದ್ಯಾರ್ಥಿಗಳ ಬಗ್ಗೆ ಸಂಪೂರ್ಣ ನಿರ್ಲಕ್ಷ್ಯ ಧೋರಣೆಯನ್ನು ತೋರ್ತಕ್ಕಂಥದ್ದು, ತೋರಿದ್ದಾರೆ ಅಂತಕ್ಕಂಥದ್ದಕ್ಕೆ ಇದು ತಾಜಾ ಉದಾಹರಣೆ ಆಗಿದೆ. ಹಾಗಾಗಿ ಮಾನ್ಯ ಆಯುಕ್ತರನ್ನು ಮತ್ತು ಸಮಾಜ ಕಲ್ಯಾಣ ಸಚಿವರನ್ನು ನಾನು ಮನವಿ ಮಾಡಿಕೊಳ್ಳೋದಿಷ್ಟೇ, ಈ ಮಾನ್ವಿ ಪಟ್ಟಣದಲ್ಲಿ ನಡೀತಿರ್ತಕ್ಕಂಥ ಈ ಘಟನೆಗೆ ಸಂಬಂಧಿಸಿದಂತೆ ಎಲ್ಲ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಆಗಬೇಕು ಮತ್ತು ಆ ನಿ ವಸತಿ ನಿಲಯಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು. ಇವತ್ತು karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಈ ತಾಲೂಕಿನಲ್ಲಿ Doctor B R Ambedkar hostel grade two grade one hostel boys post matric, ಆ ಹಾಸ್ಟೆಲ್ ಹತ್ತು ವರ್ಷಗಳಾದರೂ ಕೂಡ ಇವತ್ತಿವರೆಗೂ ಅಲ್ಲಿ ರಸ್ತೆ ನಿರ್ಮಾಣ ಮಾಡಿಲ್ಲ, ಆ ಹಾಸ್ಟೆಲ್ಗೆ ರಸ್ತೆನೇ ನಿರ್ಮಾಣ ಮಾಡಿಲ್ಲ. ದಯವಿಟ್ಟು ಇವತ್ತು ನಾವು ಈ ಈ ಮಾಧ್ಯಮದ ಮುಖಾಂತರ ಮತ್ತು ಈ ಹೋರಾಟದ ಮುಖಾಂತರ ಮಾನ್ಯ ಸಚಿವರನ್ನು ಮತ್ತು ಆಯುಕ್ತರನ್ನು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರನ್ನ ಹತ್ರ ಮನವಿ ಮಾಡ್ಕೊಳ್ಳೋದಿಷ್ಟೇ, ಈ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಈ ಘಟನೆಗೆ ಸಂಬಂಧಿಸಿರ್ತಕ್ಕಂಥ ಘಟನೆಯನ್ನು ತನಿಖೆ ಮಾಡಿಸಬೇಕು ಮತ್ತು ತಕ್ಷಣವೇ ಕೂಡಲೇ ಅವರೆಲ್ಲರನ್ನೂ ಕೂಡ ಅಮಾನತು ಮಾಡಬೇಕಂತೇಳಿ ಇವತ್ತು ಮನವಿ ಮಾಡಿಕೊಳ್ತೇವೆ.